ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. manmohan singh ಅವರ 10 ವರ್ಷದ ದಾಖಲೆಯನ್ನು 3 ವರ್ಷದಲ್ಲಿ ಮುರಿದ್ರಂತೆ Narendra Modi ಅವರು. ಹೌದು, ಈಗಂತ ಹೇಳಿರೋದು ಯಾರು ಅಂದರೆ ನಮ್ಮ ಕರ್ನಾಟಕದ ಹೀರೋಯಿನ್ ಆಗಿರುವಂಥ ramya ಅವರು. ಹೌದು, ಟ್ವೀಟ್ನ ಮುಖಾಂತರ ಒಂದು ಹೇಳಿಕೆಯನ್ನು ನೀಡಿರುವಂಥದ್ದು. ಹಾಗಾದರೆ Narendra Modi ಅವರು manmohan singh ಅವರ ಯಾವ ಒಂದು ದಾಖಲೆಯನ್ನು ಮುರಿದ್ರು ಅಂತ ನೋಡೋದಾದರೆ, ಒಂದು ವರದಿಯ ಪ್ರಕಾರ ramya ಅವರು ಏನು ಹೇಳ್ತಾರೆ ಅಂದರೆ, manmohan singh ಪ್ರಧಾನಿಯಾಗಿದ್ದ 2 ಅವಧಿಗಳಲ್ಲಿ ಅಂದರೆ 10 ವರ್ಷ, 2004ರಿಂದ 2009 ಮತ್ತು 2009ರಿಂದ 2014, ಅಂದರೆ 10 ವರ್ಷಗಳ ಕಾಲ ಪ್ರಧಾನಿಯಾಗಿದ್ದ ಸಮಯದಲ್ಲಿ ಮಾಡಿದ್ದಕ್ಕಿಂತ ಹೆಚ್ಚು ವಿದೇಶಿ ಪ್ರವಾಸವನ್ನು ಪ್ರಧಾನಮಂತ್ರಿ Narendra Modi ಅವರು 3 ವರ್ಷದಲ್ಲಿ ಮಾಡಿದಾರಂತೆ. ಹೌದು, ಈಗಂತ ಟ್ವೀಟ್ ಮಾಡಿದ್ದಾರೆ ramya ಅವರು. ಒಂದು ರೀತಿ ಒಳ್ಳೆಯ ವಿಚಾರ ಅಂತ ಹೇಳ್ಬೋದು. ಅವ್ರನ್ನ ಹೊಗಳುತ್ತಿದ್ದಾರೋ ಅಥವಾ ಅವ್ರನ್ನ ತೆಗಳುತ್ತಿದ್ದಾರೋ ramya ಅವರು ಅಂತ ಗೊತ್ತಲ್ಲ. ramya ಅವರು ನಿಮಗೆಲ್ಲ ಗೊತ್ತಿದೆ, ಕಾಂಗ್ರೆಸ್ ಪಕ್ಷದವರು. BJP ಆದಂಥ Narendra Modi ಅವ್ರನ್ನ ಹೊಗಳುತ್ತಿದ್ದಾರಾ ಅಥವಾ ತೆಗಳುತ್ತಿದ್ದಾರಾ ಅಂತ ಕನ್ಫ್ಯೂಷನ್ ಆಗ್ಬಿಡುತ್ತೆ. 3 ವರ್ಷದಲ್ಲಿ ಅಷ್ಟೆಲ್ಲ ಪ್ರವಾಸ ಮಾಡಿದ್ದಾರೆ, ಅದು ಯಾವ ರೀತಿ ನಮ್ಮ ಭಾರತಕ್ಕೆ ಅಡ್ವಾಂಟೇಜ್ ಆಗಿದೆ, ಯಾವ ರೀತಿ ನಮಗೆ ಸಹಾಯ ಆಗ್ತಾದೆ, ಅದರಿಂದ ವಿದೇಶಿ ಬಂಡವಾಳ ಕೂಡ ಸಿಗ್ತದೆ ಅಂತಲೇ ಹೇಳ್ಬೋದು. ಮತ್ತೊಂದು ಟ್ವೀಟ್ನಲ್ಲಿ, ನಾನು ಬಾಲ್ಯನಿದ್ದಾಗ ಹಿಂದೂ ಮುಸ್ಲಿಂ ನಡುವೆ ಇದ್ದಂಥ ಒಗ್ಗಟ್ಟು ಮೋದಿ ಭಾರತದಲ್ಲಿ ಹೊರಟು ಹೋಗಿದೆ ಅಂತ ಕೂಡ ಅವರು ಟೀಕೆಯನ್ನು ಮಾಡ್ತಾರೆ. ನಿಮಗೆ ಅನ್ಸುತ್ತೆ Narendra Modi ಅವರು 3 ವರ್ಷದಲ್ಲಿ ಒಂದು manmohan singh ಅವರ 10 ವರ್ಷದ ದಾಖಲೆಯನ್ನು ಮುರಿದಿರುವಂಥದ್ದು, ಇದು ನಿಮಗೆ ಒಳ್ಳೇದು ಅನ್ಸುತ್ತೆ ಅಥವಾ ನಿಮಗೆ ಇದು ಒಳ್ಳೆಯದಲ್ಲ ಅಂತ ಅನ್ಸುತ್ತೆ? ಯಾವ ರೀತಿ ಅನ್ಸುತ್ತೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮಗೆ ಏನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.